ಓಂ ಹ್ರೀಂ ಭೈರವಿ ಕ್ಲಾಂ ಹ್ರೀಂ ಸ್ವಾಹ. ನಮಸ್ಕಾರ. ಆ ರಾಶಿ ಭವಿಷ್ಯಕ್ಕೆ ಹೋಗೋದಕ್ಕಿಂತ ಮುಂಚೆ ನನ್ನ ಒಂದು ಅಭಿಪ್ರಾಯ ಏನಂತಂದರೆ, ನಿಜವಾದ ಜ್ಯೋತಿಷಿಗಳು ಯಾರು ಅಂತ ಫಸ್ಟ್ ನಮಗೆ ತಿಳ್ಕೊಬೇಕಾಗತ್ತೆ. ಇಲ್ಲಿ ಹೇಗೆ ಅಂತಂದರೆ, ಮೊದಲನೇದಾಗಿ ಜ್ಯೋತಿಷ ಆದವನು ನೀವೊಂದು ಸಮಯ ಕೊಟ್ಟಾಗ ಆ ಬರ್ತ ಸಮಯ ಆ ಲಗ್ನಕ್ಕೆ ಮ್ಯಾಚ್ ಆಗ್ತಿದೆ ಅಂತ ನೋಡಬೇಕು. ಈಗ ಲಗ್ನಗಳು ಹನ್ನೆರಡು ಇರುತ್ತೆ. ಹನ್ನೆರಡು ಲಗ್ನಗಳಲ್ಲಿ ನಿಮ್ಮ ಲಗ್ನ ಯಾವುದು ಅಂತ ನೋಡ್ಬೇಕು. ಯಾಕೆಂದರೆ ಲಗ್ನವಿಲ್ಲದೆ ಭವಿಷ್ಯವನ್ನು ಹೇಳೋಕೆ ಸಾಧ್ಯ ಇಲ್ಲ. ಈಗ ನಿಮ್ಮ ಜಾತಕದಲ್ಲಿ ಡೈವರ್ಸ್ ಇದೆ ಅಂತ ಅನ್ಕೊಳ್ಳೋಣ. ಸೊ ಎಲ್ಲರೂ ಹೇಳ್ತಾರೆ ಡೈವರ್ಸ್ ಇದೆ, ಆ ದೋಷ ಈ ದೋಷ ಅಂತ ಹೇಳ್ತಾರೆ. ಬಟ್ ಯಾವಾಗ ಇದೆ? ಒಂದು ವೇಳೆ ದಶೆಯಲ್ಲಿ ಆ ಸಮಯ ಬಂದಿಲ್ಲ ಅಂದರೆ ಡಿವೋರ್ಸ್ ಆಗಲ್ಲ. ಸೊ ಇದನ್ನೆಲ್ಲ ನಾವು ಗಮನಿಸಬೇಕಾಗತ್ತೆ. ಆಮೇಲೆ ಅದಕ್ಕೋಸ್ಕರ ನಿಮ್ಮ ಜೀವನದಲ್ಲಿ ನಡೆದಿರುವಂತಹ ಹಲವಾರು ಘಟನೆಗಳನ್ನ ಆತ ಮ್ಯಾಚ್ ಮಾಡಬೇಕು. ಮ್ಯಾಚ್ ಮಾಡಿ ನಿಮ್ಮ ಲಗ್ನವನ್ನು ಕಂಡುಹಿಡಿದು ಅನಂತರದಲ್ಲಿ ಭವಿಷ್ಯವನ್ನು ನಿರೂಪಣೆ ಮಾಡಬೇಕು. ಇದು ಮೊದಲನೇದ ವಿಚಾರ. ಎರಡನೇದಾಗಿ ಬಂದು ಜ್ಯೋತಿಷ್ಯ ಆದವನು ಬಹಳ ಮುಖ್ಯವಾಗಿ ಪ್ರಶ್ನೆಶಾಸ್ತ್ರವನ್ನು ಅವಲಂಬಿಸಬೇಕಾಗತ್ತೆ, ಹಸ್ತ ಸಾಮುದ್ರಿಕ ಅವಲಂಬಿಸಬೇಕಾಗತ್ತೆ. ಇದ್ರ ನಂತರದಲ್ಲಿ ಪರಿಹಾರಗಳನ್ನು ಹೇಳುವಾಗ ನಿಮ್ಮ ಸಮಸ್ಯೆಗೆ ಪರಿಹಾರ ಈಗ ಕ್ರಿಯಾಮಾನ ಕರ್ಮ, ಪ್ರಾರಬ್ಧ ಕರ್ಮ, ಸಂಚಿತ ಕರ್ಮ ಅಂತಿದೆ. ಈ ಕರ್ಮದಲ್ಲಿ ಬದಲಾವಣೆ ಯಾರಿಂದ ಮಾಡೋಕ್ಕೆ ಸಾಧ್ಯ ಇಲ್ಲ. ಕ್ರಿಯಾಮಾನ ಕರ್ಮದಲ್ಲಿ ಕೆಲವು ಬದಲಾವಣೆಗಳನ್ನ ನಿಮ್ಮ ವ್ಯಕ್ತಿತ್ವದಿಂದ, ನಿಮ್ಮ ನಡವಳಿಕೆಯನ್ನು ಬದಲಾವಣೆ ಮಾಡ್ಕೊಳ್ಳೋದ್ರಿಂದ ಅದು ಕೂಡ ಒಂದು ಪರಿಹಾರನೇ. ಎಲ್ಲದಕ್ಕೂ ದೇವಸ್ಥಾನಕ್ಕೆ ಹೋಗುವಂಥ ಪರಿಹಾರ ಅಲ್ಲ. Gem stones, numerology, tarot card, ಆಮೇಲೆ ವಾಸ್ತುವಿನ ಬಾಲಿಶವಾಗಿ ಪರಿಹಾರಗಳನ್ನ ಕೊಟ್ಟು ನಿಮ್ಮ ಜೀವನನೇ ಬದಲಾವಣೆ ಆಗುತ್ತೆ, ನಿಮ್ಮ ಹಣೆ ಬರನೇ ಬದಲಾವಣೆ ಅಂತ ಹೇಳೋದು ಬಹಳ ಸುಳ್ಳು. ಇದು ಜ್ಯೋತಿಷ್ಯಕ್ಕೆ ಮಾಡುವಂಥ ದ್ರೋಹ. ಇಲ್ಲಿ ಪರಾಶರ ಮಹರ್ಷಿ ಬೃಹತ್ ಪರಾಶರ ವರಶಾಸ್ತ್ರದಲ್ಲಿ ಕೊಟ್ಟಿರುವಂಥ ಪರಿಹಾರಗಳು ದಾನ ಮತ್ತು ಮಂತ್ರ ಜಪಗಳನ್ನು ಮಾಡೋದ್ರಿಂದ ಸ್ವಲ್ಪ ಪ್ರಮಾಣದಲ್ಲಿ ಹಣೆ ಬರಹ ಬದಲಾವಣೆ ಆಗ್ಬೋದು. ಅಂದರೆ ಆ ಕರ್ಮದಲ್ಲಿ ಬದಲಾವಣೆ, ಆ ಘಟನೆಗಳಲ್ಲೂ ಬದಲಾವಣೆ ಆಗ್ಬೋದು. ಅದಕ್ಕೆ ಒಂದು ನಿಷ್ಠೆ ಇರಬೇಕಾಗತ್ತೆ. ತಾನು ಫಸ್ಟು ಧಾರ್ಮಿಕವಾಗಿ ಪ್ಲಸ್ ನೈತಿಕವಾಗಿ ಸರಿ ಇರಬೇಕಾಗತ್ತೆ. ಸುಮ್ಮನೆ ಯಾವುದೋ ಪೂಜೆ ಪರಿಹಾರ ಮಾಡಿ ಕೆಟ್ಟ ಕೆಲಸಗಳು ಮಾಡಿದ್ರೆ ಅದು ಒಳ್ಳೇದಾಗಲ್ಲ. ಈ ಥರ ಪರಿಹಾರಗಳನ್ನ ನೋಡಬೇಕು. Gem stones, numerology, tarot card ಥರದ, ವಾಸ್ತು ಥರದ ಬಾಲಿಶ ಪರಿಹಾರಗಳಲ್ಲ. ಇಷ್ಟು ಗಮನದಲ್ಲಿಟ್ಕೊಂಡು ಜ್ಯೋತಿಷ್ಯ ಹತ್ರ ನೀವು ಹೋಗ್ಬೇಕಾಗತ್ತೆ. ವೃಶ್ಚಿಕ ರಾಶಿ. ಸೊ ವೃಶ್ಚಿಕ ರಾಶಿಗೆ ಸಂಬಂಧಪಟ್ಟಂತೆ ನಾವು ಈ ದಿನ ಒಂದು ಅಬ್ಸರ್ವ್ ಮಾಡೋದಾದರೆ, ವೃಶ್ಚಿಕ ರಾಶಿಯಲ್ಲಿ ಮೂರು ಗ್ರಹಗಳಿದೆ: ಬುಧ ಗ್ರಹ, ಸೂರ್ಯಗ್ರಹ, ಶುಕ್ರ ಗ್ರಹ. ಬಟ್ ಇದರಲ್ಲಿ ಏನಾಗ್ಬಿಡುತ್ತೆ ಅಂತಂದರೆ, ರಾಶ್ಯಾಧಿಪತಿ ಆಗಿರುವಂಥ ಗ್ರಹ ಎರಡನೇ ಮನೆಯಲ್ಲಿರುವಂಥದ್ದು ಲಾಭದಾಯಕವಾಗಿದೆ, ಉತ್ತಮವಾಗಿದೆ. ಒಂದು ಧನಯೋಗ ಕೂಡ ಕ್ರಿಯೇಟ್ ಆಗಿರೋದ್ರಿಂದ ಧನಯೋಗದನ್ನ ಲಗ್ನದಿಂದ ನೋಡಬೇಕು, ಬಟ್ ರಾಶಿಯಿಂದ ನೋಡಬೇಕಾಗತ್ತೆ, ನವಾಂಶದಲ್ಲೂ ನೋಡಬೇಕಾಗತ್ತೆ. ಸೊ ಎಲ್ಲದರಲ್ಲೂ ನೋಡಿದಾಗ ಒಂದು ಹಣಕಾಸಿನ ಅನುಕೂಲ. ಯಾರನ್ನ ದುಡ್ಡು ಕೇಳಿರ್ತೀರ, ಬ್ಯಾಂಕಲ್ಲಿ ದುಡ್ಡಿಗೆ ಪ್ರಯತ್ನ ಮಾಡ್ತಿರ್ತೀರ, ಅವ್ರಿಗೆ ಹಣದ ಅವಕಾಶ ಆಗುತ್ತೆ. ಎಲ್ಲೋ ಸಿಗಾಕೊಂಡಿರುತ್ತೆ ನಿಮ್ಮ ದುಡ್ಡು, ಅದು ಬರೋ ಸಾಧ್ಯತೆ ಇದೆ. ಈ ಥರ ಹಲವಾರು ಥರದಲ್ಲಿ ನಿಮಗೆ ಹಣಕಾಸಿನ ಅನುಕೂಲ ಆಗುವಂಥ ಸಾಧ್ಯತೆ ಈ ಒಂದು ವಾರದಲ್ಲಿ ಖಂಡಿತ ಇದೆ. ಜೊತೆಯಲ್ಲಿ ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆಗಳು, ಹಾಸ್ಪಿಟಲ್ಗಳಿಗೆ ಓಡಾಡುವಂಥದ್ದು, ಮತ್ತು ಒಂದೊಂದು ಸಲ ಸ್ಕಿನ್ ರಿಲೇಟೆಡ್ ಇಶ್ಯೂಸ್ಗಳು ಬರುವಂಥದ್ದು, ನಾನಾ ಥರದಲ್ಲಿ ಮತ್ತು ನರ್ವಸ್ ರಿಲೇಟೆಡ್ ಇಶ್ಯೂಸ್ಗಳು ಬರುವಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಕೇರ್ಫುಲ್ ಆಗಿರಿ, ಜಾಗ್ರತೆಯಿಂದ ಇರಬೇಕು.
ಆರೋಗ್ಯ ಅನ್ನುವಂಥದ್ದು ಒಂದು ದಿನದಲ್ಲಿ ಬರುವಂಥದ್ದಲ್ಲ, ನಿರಂತರವಾಗಿ ನೀವು ಮೊದಲಿಂದ ಕೂಡ ಅದನ್ನು ಫಾಲೋ ಮಾಡ್ಕೊಂಡು ಬಂದಿರಬೇಕು, ಎಲ್ಲದನ್ನು ಕಂಟ್ರೋಲ್ ಇಟ್ಕೊಂಡು ಬಂದಿರಬೇಕು. ಬಿ ಪಿ ಆಗಿರ್ಬೋದು, ಶುಗರ್ ಆಗಿರ್ಬೋದು, ನೀವು ಸಡನ್ನಾಗಿ ಅವತ್ತು ಒಂದೇ ದಿನಕ್ಕೆ ಸರಿ ಆಗಲ್ಲ, ಒಂದೇ ದಿನದಲ್ಲಿ ಆರೋಗ್ಯವಂತರಾಗೋಕ್ಕೂ ಸಾಧ್ಯ ಇಲ್ಲ. ಇದನ್ನು ಫಾಲೋ ಮಾಡ್ಕೊಂಡು ಬನ್ನಿ, ಆರೋಗ್ಯದಲ್ಲಿ ಖಂಡಿತ ಸಮಸ್ಯೆಗಳು ಬರುತ್ತೆ. ಇನ್ನು ನಾವು ಯಾವುದಾದ್ರೂ ಒಂದು ವಾಸ್ತುವನ್ನ ನೋಡೋಕೆ ಹೋದಾಗ ಅಲ್ಲಿ ಒಂದು ಮನೆಗೆ ಹೋದರೆ ಅಲ್ಲಿ ನಾವೇನು ಮಾಡ್ತೀವಿ, ಪ್ರಶ್ನೆ ಕುಂಡ್ಲಿಯನ್ನು ಹಾಕಿ ರಾಹು ಮತ್ತು ಕೇತುಗಳ ಪ್ಲೇಸ್ಮೆಂಟ್ ನೋಡ್ತೀವಿ. ಇದು ದೇವ ಕೇರಳಂ ಅಂತೇಳಿ ಒಂದು ಕೇರಳ ಸಿಸ್ಟಮಲ್ಲಿ ನೋಡುವಂಥದ್ದು. ಅದ್ರ ಮೂಲಕ ನಾವೇನು ಹೇಳ್ತೀವಿ, ಮನೆ ಯಾವ ಜಾಗದಲ್ಲಿ ತೊಂದರೆ ಇದೆ ಅದನ್ನು ಸರಿಪಡಿಸ್ಕೊಳ್ಳಿ ಅಂತ ಹೇಳ್ತೀವಿ. ಹಾಗೇನೆ ಈ ರಾಶಿಯಿಂದ ನಾಲ್ಕನೇ ಮನೇಲಿ ರಾಹು ಇರೋದ್ರಿಂದ ಕುಟುಂಬದಲ್ಲಿ ಕಲಹ, ಕಿರಿಕಿರಿ, ಜಗಳಗಳು, ನೆಮ್ಮದಿ ಹಾಳಾಗುವಂಥ ಘಟನೆಗಳು ಮನೆಯಲ್ಲಿ ಖಂಡಿತವಾಗೂ ನಡೆಯುತ್ತೆ. ಕುಟುಂಬ ಅಂದಾಗ ಅಲ್ಲಿ ತಾಯಿ ತಂದೆ ಇರ್ಬೋದು ಅಥವಾ ಹೆಂಡತಿ ಮಕ್ಕಳು ಎಲ್ಲರ ಮಧ್ಯೆ ಒಂದು ಒಡಕು ಮೂಡುವಂತಹ ಸಾಧ್ಯತೆಗಳು ಇರುತ್ತೆ ಅಂತ ಹೇಳ್ಬೋದು. ಇಲ್ಲಿ ಪಂಚಮ ಭಾವದಲ್ಲಿರುವಂತಹ ಶನಿಗ್ರಹವನ್ನು ನೋಡ್ತಾ ಇದ್ರೆ ಮಕ್ಕಳಿಂದ ಕೂಡ ನೋವಾಗುವಂತಹ, ಕಿರಿಕಿರಿಯಾಗುವಂತಹ ಸಾಧ್ಯತೆ ಇರುತ್ತೆ. ಒಂದೊಂದ್ಸಲ ಮಕ್ಕಳು ಬಹಳ ಚೆನ್ನಾಗಿ ಓದ್ತಾರೆ ಅಂತ ನಾವು ಅನ್ಕೊಂಡಿರ್ತೀವಿ, ಆ ಟೈಮ್ ಪೀರಿಯಡಲ್ಲಿ ಅವರು ಸ್ಲೋ ಆಗ್ಬಿಟ್ಟಿರ್ತಾರೆ. ಸೊ ಇದನ್ನೆಲ್ಲ ನಾವು ಗಮನಿಸಬೇಕಾಗತ್ತೆ. ಇನ್ನು ವೃಶ್ಚಿಕ ರಾಶಿಯಲ್ಲಿ ಅಷ್ಟಮದಲ್ಲಿರುವಂತಹ ಗ್ರಹಗಳನ್ನ ನೋಡ್ತಾ ಇದ್ರೆ ಆ ಗುರುಗ್ರಹ ಗುರುಗ್ರಹ ಬಂದು ಸಡನ್ ಗೇನ್ಸ್ಗೆ ಕಾರಕನಾಗಿರುವಂತಹ ಗ್ರಹ. ಒಂದು ಇನ್ನೊಂದು ಯಾವುದೋ ಒಂದು ಬಿಸ್ನೆಸ್ ಪ್ರಾರಂಭ ಮಾಡಿರ್ತೀರ, ಆ ಬಿಸ್ನೆಸ್ ಸಡನ್ ಆಗಿ ಒಂದು ಇನ್ಕಮ್ ಜಾಸ್ತಿ ಆಗೋ ಸಾಧ್ಯತೆ ಈ ವಾರದಲ್ಲಿ ಇರುತ್ತೆ. ಅದರ ನಂತರದಲ್ಲಿ ಕೆಲವ್ರಿಗೆ ಏನಾಗುತ್ತೆ ಅಂತಂದ್ರೆ ಅನವಶ್ಯಕ ಕಿರಿಕಿರಿ ಜಗಳಗಳಾಗೋ ಸಾಧ್ಯತೆಗಳು ಇರುತ್ತೆ. ಯೂಶುವಲ್ ಆಗಿ ಕುಜಗ್ರಹ ಅಂದ್ರೆ ಜಗಳಕ್ಕೆ ಕಾರಣಕನಾಗಿರೋದ್ರಿಂದ ಇವರಿಗೆ ಏನಾದರೂ ಒಂದು ಸಣ್ಣ ವಿಚಾರಕ್ಕೆ ಕಿರಿಕಿರಿ ಜಗಳ ಆಗೋದು, ಅದಕ್ಕೆ ಕೇರ್ಫುಲ್ ಆಗಿರಿ. ವೆಹಿಕಲ್ಸ್ ಅಲ್ಲಿ ಓಡಾಡುವಾಗ ಕೇರ್ಫುಲ್ ಆಗಿರಿ, ನೈಟ್ ಡ್ರೈವ್ಗಳನ್ನ ಮಾಡೋದನ್ನ ಅವಾಯ್ಡ್ ಮಾಡಿ. ಆಮೇಲೆ ಹನ್ನೊಂದನೇ ಮನೆ ಕೇತುವಿಂದ ಲಾಭ ಕೂಡ ಅಷ್ಟಿರಲ್ಲ. ಅಂದರೆ ಯಾವ ಥರದಲ್ಲಿ ಗ್ಯಾಂಬ್ಲಿಂಗ್ ನೇಚರ್ ಇರುವಂಥದ್ದು, ಈಗ ನೀವು ಏನೋ ಒಂದು ಟ್ರೇಡಿಂಗ್ ಮಾಡ್ತೀರಾ ಅಥವಾ ಇನ್ನೊಂದು ಮಾಡ್ತೀರಾ, ಯಾವ ಥರದ ಗ್ಯಾಂಬ್ಲಿಂಗ್ ನೇಚರ್ ಇರುವಂಥ ಯಾವುದೇ ಒಂದು ಬಿಸ್ನೆಸ್ ಯಾವ ಕಾರಣಕ್ಕೂ ಮಾಡೋಕೆ ಹೋಗಬೇಡಿ, ಸ್ಟಾಪ್ ಮಾಡಿಬಿಡಿ. ನಿಧಾನವಾಗಿ ಬಿಸ್ನೆಸ್ಸಲ್ಲಿ ತೊಡಗಿಸ್ಕೊಂಡು ಇಂಪ್ರೂವ್ಮೆಂಟ್ ಆಗೋದಕ್ಕೆ ಪ್ರಯತ್ನ ಮಾಡಿ. ಆಮೇಲೆ ರಾಶಿಯಲ್ಲಿರುವಂಥ ಗ್ರಹಗಳನ್ನ ನೋಡಿದ್ರೆ ಖಂಡಿತವಾಗ್ಲೂ ಹಲವಾರು ವಿಚಾರದಲ್ಲಿ ವಿವಾಹಕ್ಕೆ ಸಂಬಂಧಪಟ್ಟಂತೆ ಶುಭ ಸಮಾಚಾರ, ಎಲ್ಲೋ ಸಂಬಂಧ ನೋಡ್ಕೊ ಬಂದಿರ್ತೀರ, ಮದುವೆ ಆಗೋ ಸಾಧ್ಯತೆ ಇರುತ್ತೆ.